Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಊರಲ್ಲಿ ಡೈಲಿ ಮಧ್ಯಾಹ್ನ ಹೊತ್ತು ನಮ್ಮ ಮಾವ ಎಳ್ನೀರನ್ನೆಲ್ಲ ಕೊಚ್ಚಿ ಕೊಡೋರು ನಮಗೆ.
ಚೆನ್ನಾಗಿದೆ ಎಳ್ನೀರು, ಎಳ್ನೀರು ಚೆನ್ನಾಗಿದೆಯಾ ನಿಧಿ? ಚೆನ್ನಾಗಿದೆ ಎಳ್ನೀರು, ಸ್ವೀಟಾಗಿ ಸೂಪರಾ? ಓಕೆ. ಏನು ಕುಡಿತಾ ಇದ್ದೀರಾ? ಎಳ್ನೀರು ಕುಡಿ, ಚೆನ್ನಾಗಿದೆಯಾ?
ಸೊ ಸಾಯಂಕಾಲ ನಮ್ಮತ್ತೆ ಸ್ವೀಟ್ ಮಾಡಬೇಕು ಅಂತ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಈ ಜಾತ್ರೆ ಟೈಮಲ್ಲಿ ಪ್ರತಿಯೊಂದು ಮನೇಲೂ ಸ್ವೀಟ್ನ ಮಾಡಿರ್ತಾರೆ, ಚಿರೋಟಿ ಇಲ್ಲ ಬಾದಾಮ್ ಪುರಿ ಆ ರೀತಿ. ಸೊ ನಮ್ಮ ಅತ್ತೆನೂ ಮಾಡ್ತಾಯಿದ್ದಾರೆ.
ಸೊ ಫ್ರೆಂಡ್ಸ್, ನಾಳೆ ನಮ್ಮೂರಲ್ಲಿ ಜಾತ್ರೆ. ಸೊ ಅದಕ್ಕೆ ನಮ್ಮತ್ತೆ ಒಬ್ಬಟ್ಟು ಮಾಡೋಕ್ಕೆ ಬೇಳೆ ಎಲ್ಲ ಬೇಯಕ್ಕೆ ಇಟ್ಟಿದ್ದಾರೆ. ಸೊ ಬೆಲ್ಲ ಎಲ್ಲ ಕೆಚ್ತಾ ಇದ್ದಾರೆ. ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗಿದ್ರು ಬೆಂಗಳೂರಿಗೆ. ಸೊ ಮಂಡೇ ಟ್ಯೂಸ್ಡೇ ಎರಡು ದಿವಸನೂ ಆಫೀಸ್ ಇರುತ್ತಲ್ಲ, ಸೊ ಅದಕ್ಕೆ ಹೋಗಿದ್ರು. ಇವಾಗ ವಾಪಸ್ ಆಗ್ತಾ ಇದ್ದಾರೆ, ಟ್ರೈನಲ್ಲಿ ಬರ್ತಾ ಇದ್ದಾರೆ. ಸೊ ನಾವು ಕುತ್ಕೊಂಡು ಟಿ ವಿ ನೋಡ್ತಾ ಕೂತ್ಕೊಂಡಿದ್ದೀನಿ.
ಸೊ ಬೇಳೆ ಎಲ್ಲ ಬೆಂದಾದಮೇಲೆ ಹೂರ್ಣಕ್ಕೆ ಮಿಕ್ಸಿ ಮಾಡಬೇಕು. ಸೊ ನಾನು ಅದನ್ನು ಮಾಡಿರ್ತೀನಿ, ನಮ್ಮತ್ತೆ ಮೈದಾ ಹಿಟ್ಟೆಲ್ಲ ಕಲಸಿ ರೆಡಿ ಮಾಡ್ತಾರೆ. ಸೊ ನನ್ನ ಮಕ್ಕಳಿಗೆ ಊರಿಗೆ ಹೋದರೆ ಸಾಯಂಕಾಲದ ಹೊತ್ತಂತೂ ಚೆನ್ನಾಗಿ ಆಟ ಆಡ್ತಾರೆ. ಯಾಕೆಂದರೆ ಊರಲ್ಲಿ ಎಲ್ಲ ಮಕ್ಕಳು ಬಂದಿರ್ತಾರೆ ಈ ಜಾತ್ರೆ ಟೈಮಲ್ಲಿ. ಆಮೇಲೆ ರಜಾ ಕೂಡ ಇದೆ, ಸಮ್ಮರ್ ವೆಕೇಷನ್ಸು. ಸೊ ಎಲ್ಲ ಮಕ್ಕಳು ಸೇರಿಕೊಂಡು ಆಟ ಆಡಿಸ್ತಾರೆ, ಅಕ್ಕಪಕ್ಕದ ಮನೆ ಹುಡುಗರೆಲ್ಲ ಸೇರಿಕೊಂಡು. ಸೊ ಇವಳು ಕೂಡ ನನ್ನ ಹಸ್ಬೆಂಡ್ಗೆ ರಿಲೇಟಿವ್ ಆಗಬೇಕು. ಸೊ ಅವಳು ಕೂಡ ಸಾಯಂಕಾಲದೊತ್ತು ಇಲ್ಲ ಮಧ್ಯಾಹ್ನದೊತ್ತು ಈ ಥರ ಬಂದು ನನ್ನ ಮಕ್ಕಳನ್ನ ಆಟ ಆಡಿಸ್ತಾ ಇರ್ತಾಳೆ. ಅವಳು ನೋಡಿದ್ರೆ ಸಾಕು, ಬಂದು ಯಾವಾಗಲೂ ಬಂದು ಆಟ ಆಡಿಸ್ತಾ ಇರ್ತಾಳೆ. ಅವಳಿಗೆ ಅಷ್ಟು ಇಷ್ಟ ನನ್ನ ಮಕ್ಳು ಕಂಡ್ರೆ. ಸೊ ನನ್ನ ಮಕ್ಳಿಗೂ ಅಷ್ಟೇ, ಅವಳು ಬಂದರೆ ಚೆನ್ನಾಗಿ ಆಟ ಆಡ್ತಾರೆ. ಒಂದು ಅರ್ಧ ಗಂಟೆ ಆಚೆ ಕಡೆ ಆಟ ಆಡಿಸ್ತಾಳೆ, ಒಳಗಡೆ ಆಟ ಆಡಿಸ್ತಾಳೆ. ಸೊ ಅವರಿಗಂತೂ ಫುಲ್ ಖುಷಿ ಅವಳು ಬಂತು ಅಂದರೆ. ಸೊ ಕರ್ಗಡುಬು ನಾನು ನಮ್ಮತ್ತೆ ಸೇರಿಕೊಂಡು ಮಾಡಿದ್ವಿ ಸಾಯಂಕಾಲ, ಅಂದರೆ ರಾತ್ರಿ ಊಟಕ್ಕೆ. ಸೊ ಒಬ್ಬಟ್ಟಿನ ಸಾರಂತೂ ಸಕ್ಕತ್ತಾಗಿರುತ್ತೆ ಒಬ್ಬಟ್ಟಿನ ಸಾರು. ಸೊ ನನಗಂತೂ ತುಂಬಾ ಇಷ್ಟ ಒಬ್ಬಟ್ಟಿನ ಸಾರು. ಸೊ ಊಟ ಎಲ್ಲ ಮುಗಿಸ್ಕೊಂಡು, ಸೊ ನಾನು ಕೂಡ ಫಸ್ಟ್ ಟೈಮು ಈ ತೇರು ಬೀದಿಗೆ ಜಾತ್ರೆ ಹಿಂದಿನ ದಿನ ಹೋಗಿದ್ದು. ಬೆಳಗ್ಗೆನೇ ತೇರಾಗುತ್ತೆ ಅರೌಂಡ್ ಸೆವೆನ್ ಥರ್ಟಿ ಹಂಗೆ. ಸೊ ಅದಕ್ಕೆ ತುಂಬ ಜನ ಬಂದಿರ್ತಾರೆ, ಅಲ್ಲೇ ಉಳ್ಕೊಂಡಿರ್ತಾರೆ, ರೂಮ್ಸ್ ಎಲ್ಲ ಇರುತ್ತೆ. ಸೊ ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೋಡ್ತಾ ಇರ್ಬೋದು. ಸೊ ಧ್ವಜ ಕುಣಿಯೋದು ಮತ್ತು ದೇವ್ರನ್ನ ಟ್ರ್ಯಾಕ್ಟ್ರಲ್ಲಿ ಮೆರವಣಿಗೆ ಮಾಡಿಸ್ತಾರೆ ಮತ್ತು ಕೆಂಡಾಗೆಲ್ಲ ರೆಡಿ ಮಾಡ್ತಾ ಇರ್ತಾರೆ. ಸೊ ಬೆಳಗಿನ ಜಾವನೇ ಕೆಂಡ ಎಲ್ಲ ಇರುತ್ತಂತೆ, ಐದು ಗಂಟೆ ಐದೂವರೆ ಸುಮಾರಿಗೆ. ಸೊ ಇಲ್ಲಿ ಜಾತ್ರೆಯಲ್ಲಿ ನನಗೆ ಈ ಥರ ಡಾಲ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ಮಕ್ಕಳಿಗೆ ಕೊಡಿಸ್ಬೇಕು ಅಂತ ತುಂಬ ಇಷ್ಟ ಇತ್ತು. ಸೊ ನಾನು ಹೇಳಿದ್ನಲ್ಲ, ಟ್ರ್ಯಾಕ್ಟ್ರಲ್ಲಿ ದೇವರಿಗೆ ಮೆರವಣಿಗೆ ಎಲ್ಲ ಮಾಡಿಸ್ತಾರೆ ಅಂತ. ಸೊ ಇದು ಅರಸೀಕೆರೆಯಲ್ಲಿ ತುಂಬಾ ಫೇಮಸ್ಸು, ಜೇನುಕಲ್ ಸಿದ್ದೇಶ್ವರ ಸ್ವಾಮಿದು ಮೆರವಣಿಗೆ ಆಗ್ತಾ ಇದೆ. ಸೊ ಬಸವನೂ ಇದೆ. ಸೊ ಅದಕ್ಕೂ ಎಲ್ಲ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಹೇಳಿದ್ನಲ್ಲ, ಧ್ವಜ ಎಲ್ಲ ಕುಣಿತಾರೆ ಅಂತ ಅಂದ್ಬಿಟ್ಟು. ಸೊ ಜಾತ್ರೆ ಅಂದಮೇಲೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕಂತೂ ಇದ್ದೇ ಇರುತ್ತೆ. ಸೊ ಅಲ್ಲಿ ಕಾರು ಮತ್ತು ಕುದುರೆ ಮತ್ತು ಜೈಂಟ್ ವೀಲು ಎಲ್ಲ ಇತ್ತು. ಸೊ ಮಕ್ಕಳಿಗಂತೂ ಫುಲ್ ಖುಷಿ, ಅದರಲ್ಲೂ ಕುತ್ಕೋಬೇಕು ಇದರಲ್ಲೂ ಕುತ್ಕೋಬೇಕು ಅಂತ ಅವರಿಗೆ ತುಂಬಾ ಇಷ್ಟ. ಸೊ ಒಬ್ಬರಿಗೆ ಐವತ್ತು ರೂಪಾಯಿ. ಸೊ ತುಂಬ ಹೊತ್ತು ರೌಂಡ್ ಮಾಡಿಸ್ತಾರೆ ಆ ಕಾರಲ್ಲಿ. ಸೊ ನನ್ನ ಮಕ್ಕಳಿಗಂತೂ ಫುಲ್ ಎಕ್ಸೈಟ್ಮೆಂಟು, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಎಲ್ಲ ಕಾರಲ್ಲಿ ಮಕ್ಕಳು ಕುತ್ಕೊಂಡಾದ್ಮೇಲೆ ಅವರು ಸ್ಟಾರ್ಟ್ ಮಾಡಿದರು. ಸೊ ನಾನು ಹೇಳಿದ್ನಲ್ಲ, ಜೈಂಟ್ ವೀಲ್ ಥರ ಇದು ಕೂಡ ಇತ್ತು. ಸೊ ದೇವರು ಮೆರವಣಿಗೆ ಹೋಗ್ತಾ ಇದ್ದಂಗೆ ಈ ಥರ ಕರ್ಪೂರ ಎಲ್ಲ ಹಚ್ತಾರೆ ಭಕ್ತಾದಿಗಳು ಎಲ್ಲರೂ. ಸೊ ಅದನ್ನು ಮುಗಿಸ್ಕೊಂಡು ನಾವು ಅಲ್ಲಿ ತುಂಬ ಸೆಕೆ ಆಗ್ತಾಯಿತ್ತು. ಸೊ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಟಿದ್ರು. ಸೊ ಅದನ್ನು ತೊಗೊಂಡ್ವಿ. ಆಮೇಲೆ ಪಾನಿಪುರಿ ಎಲ್ಲ ತಿಂದ್ವಿ, ಚಾಟ್ಸ್ ಎಲ್ಲನೂ. ಸೊ ಮನೇಲಿ ಊಟ ಮಾಡಿದ್ರೂ ಪಾನಿಪುರಿ ನೋಡಿದ ತಕ್ಷಣವೇ ಫುಲ್ ಟೆಂಪ್ಟ್ ಆಗಿಬಿಡುತ್ತೆ ತಿನ್ನಬೇಕು ಅಂತ ಅಂದ್ಬಿಟ್ಟು. ಸೊ ಇದೇ ಗೋಪುರ. ಸೊ ಎಲ್ಲ ಕಡೆಯೂ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದರು. ಸೊ ಇಲ್ಲಿ ಗೊಂಬೆಗಳೆಲ್ಲ ಇತ್ತು. ಸೊ ನನ್ನ ಮಕ್ಕಳು ಅದು ಬೇಕು ಇದು ಬೇಕು ಅಂತ ಅಂದ್ಬಿಟ್ಟು ಫೈನಲಿ ಈ ಗೊಂಬೆನ ತೊಗೊಂಡ್ವಿ. ಸೊ ಅವರು ಕೂಡ ಎಲ್ಲ ಫಿಕ್ಸ್ಡ್ ಮಾಡ್ಕೊಂಬಿಟ್ಟಿದ್ರು. ಸೊ ಏನೇ ತೊಗೊಳ್ಳಿ ನೂರು ರೂಪಾಯಿ ಅಂತ ಅಂದ್ಬಿಟ್ಟು. ಸೊ ಕಮ್ಮಿನೇ ಇಲ್ಲ, ಕಮ್ಮಿನೇ ಮಾಡ್ಕೊತಾ ಇಲ್ಲ. ನನ್ನ ಹಸ್ಬೆಂಡ್ ಕೇಳಿದ್ರು, ಇಲ್ಲ ಫಿಕ್ಸೆಡ್ ರೇಟು ಅಂತ ಹೇಳ್ತಾಯಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ರಾತ್ರಿ ನಾವು ಹನ್ನೆರಡು ಹನ್ನೆರಡೂವರೆ ಆಗಿತ್ತು ಮನೆಗೆ ಬಂದಾಗ. ಸೊ ಬೆಳಗ್ಗೆ ನಮ್ಮತ್ತೆ ತಿಂಡಿಗೆ ಇಡ್ಲಿನ ಮಾಡಿದರು. ಸೊ ಯಾರು ನೆಂಟರು ಎಲ್ಲ ಬರ್ತಾ ಇರ್ತಾರೆ. ಸೊ ಅದಕ್ಕೆ ಬೇಗ ಎದ್ದು ಇಡ್ಲಿ ಮಾಡಿದರು.
ಸೊ ರೆಡಿ ಆಯಿತು, ಇವಾಗ ಜಾತ್ರೆಗೆ ಹೋಗಬೇಕು. ಮಕ್ಕಳು ಸತ ರೆಡಿ ಆಗಿದ್ದಾರೆ, ಇಲ್ಲೇ ಇದ್ದಾರೆ. ಹಾಯ್ ಮಾಡು ಚಿನಿ.
Hi hi.
ಅವ್ರದ್ದು ಹೊಸ ಡ್ರೆಸ್.
What is?
ಎಲ್ಲಿ ಹೋಗ್ತೀವಿ?
ನಾನು ಮಾಮಿ ಹೋಯ್ತು, ನಾನು ಪಾಪ ಜೊತೆ
ಅವ್ರದ್ದು ಯಾವಾಗಲೂ ಫೈಟಿಂಗು, ಪರ್ಸ್ ಇಟ್ಕೊಂಡು ಫೈಟಿಂಗ್ ಮಾಡ್ತಾ ಇದ್ದಾರೆ ಅವರು. ಏಯ್ ಪಾಪು ಇಡು. ಈ ಸತಿನೇ ನಾನು ಫಸ್ಟ್ ಟೈಮ್ ಫುಲ್ ಸ್ಲೀವ್ಸ್ ಹಾಕೊಂಡಿದ್ದೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ಸೊ ಫುಲ್ ಸ್ಲೀವ್ಸ್ ಹಾಕೊಂಡ್ರೆ ಟ್ಯಾನ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ಅಂದ್ಬಿಟ್ಟು ಫುಲ್ ಸ್ಲೀವ್ಸ್ ಹಾಕೊಂಡಿದ್ದೀನಿ ಇವತ್ತು ಈ ಸತಿ.
ಸೊ ನನ್ನ ನಾದಿನಿ ನಾವು ಪೂಜೆ ಇಟ್ಕೊಂಡಿದ್ವಿ. ಸೊ ಆವಾಗ ಬಂದಿದ್ಲು, ಮತ್ತೆ ಹೋದ್ಲು. ಯಾಕೆಂದರೆ ಅವ್ರ ಊರಲ್ಲೂ ಜಾತ್ರೆ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಅವಳು ಬಂದಳು. ಇಲ್ಲಿ ಬೆಳಗ್ಗೆನೇ ತೇರಾಗುತ್ತೆ, ಸೆವೆನ್ ಥರ್ಟಿ ಅರೌಂಡು. ನಾನು ತೇರಿಗೆ ಹೋಗೋಕ್ಕೆ ಆಗಲಿಲ್ಲ, ಯಾಕಂದರೆ ಮಕ್ಕಳೆಲ್ಲ ಇದ್ದಿದ್ದು ಲೇಟ್ ಆಯಿತು ಅಂತ. ಸೊ ಅವರು ನಾನು ಬರ್ತೀನಿ ಅಂತ ಅಂದಿದ್ಲು. ಸೊ ಅವಳಿಗೂ ಸತ ನಾನು ವೆಯ್ಟ್ ಮಾಡಿಕೊಂಡು ರೆಡಿಯಾಗಿ ಇದ್ವಿ. ಸೊ ಅವ್ರು ಬಂದರು, ಅವ್ರ ಜೊತೆನೇ ದೇವಸ್ಥಾನಕ್ಕೆ ಒಟ್ಟಿಗೆ ಎಲ್ಲರೂ ಹೋದ್ವಿ. ಸೊ ಇದು ಬೆಟ್ಟ ಹತ್ತಬೇಕು. ಹುಣ್ಣಿಮೆ ದಿನ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ ಬೆಟ್ಟ ಹತ್ತಕ್ಕೆ. ಬಟ್ ನಾನು ಈಗ ಮಕ್ಕಳು ಚಿಕ್ಕದ್ರಿಂದ ಚಿಕ್ಕವರು ಇರೋದ್ರಿಂದ ಹತ್ತಿಲ್ಲ ಬೆಟ್ಟನ. ಸೊ ಇಲ್ಲಿ ಪಾದ ಇರುತ್ತೆ. ಸೊ ಅಲ್ಲಿಗೆ ನಮಸ್ಕಾರ ಮಾಡಿಕೊಂಡು ಕುತ್ಕೊಂಡಿದ್ದೀವಿ ಎಲ್ಲರೂ. ಸೊ ನನ್ನ ಮಕ್ಕಳಿಗೆ, ನನ್ನ ನಾದಿನಿ ಮಕ್ಕಳು ಬಂದರೆ ಫುಲ್ ಖುಷಿ ಅವರಿಗೆ, ಆಟ ಆಡ್ಬೋದು ಅಂತ. ಸೊ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಆ ಕಲ್ ಮೇಲೆ ಕಾಲಿಡೋಕ್ಕೆ ಆಗ್ತಾಯಿತ್ತಿಲ್ಲ, ಕಾಲಂತೂ ಅಷ್ಟು ಸುಟ್ಟೋದಂಗೆ ಆಗ್ತಾಯಿತ್ತು. ಸೊ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ. ಸೊ ಜನ ಅಂತೂ ಸ್ವಲ್ಪ ಕಮ್ಮಿನೇ, ಯಾಕೆಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ. ರಾತ್ರಿನೇ ಎಲ್ಲರೂ ಏನೇನು ಶಾಪಿಂಗ್ ಬೇಕು ಎಲ್ಲ ಮಾಡ್ಕೊಂಡಿರ್ತಾರೆ. ಸೊ ನಾವು ಅಲ್ಲಿ ತುಂಬ ದಾಹ ಆಗ್ತಾಯಿತ್ತು ಅಂತ ಅಂದ್ಬಿಟ್ಟು ಕಬ್ಬಿನ ಹಾಲನ್ನ ತಗೊಂಡ್ವಿ. ಸೊ ಅಲ್ಲಿ ಒಂದು ಲೋಟಾಗೆ ಟ್ವೆಂಟಿ ರುಪೀಸು. ಸೊ ಎಲ್ಲರೂ ಕುಡಿದ್ವಿ, ಅಷ್ಟು ಸೆಕೆ ಆಗ್ತಾಯಿತ್ತು. ಸೊ ನನ್ನ ಮಕ್ಕಳಿಗೆ ರಾತ್ರಿ ಎಲ್ಲ ಆಟ ಸಾಮಾನು ಕೊಡಿಸಿದ್ರು ಮತ್ತೆ ಆಟ ಸಾಮಾನು ಬೇಕು, ಅದು ಬೇಕು, ಇದು ಬೇಕು ಅಂತ ಹಠ ಮಾಡಿದರು. ಸೊ ನಾವು ಕೂಡ ಕ್ಲಿಪ್ಸು ಮತ್ತು ನೈಲ್ ಪಾಲಿಶು ಮತ್ತು ಓಲ ಎಲ್ಲ ಇತ್ತು. ಸೊ ನಾನು, ನನ್ನ ನಾದಿನಿ, ಅವಳ ಮಗಳು ಎಲ್ಲ ತೊಗೊತಾ ಇದ್ವಿ. ಸೊ ಅದ್ರ ಜೊತೆಗೆ ನನ್ನ ಮಕ್ಳಿಗೆ ಮತ್ತೆ ಆಟ ಸಾಮಾನು ನನ್ನ ನಾದಿನಿ ಕೊಡಿಸಿದ್ಲು, ಅವ್ರಿಗೆ ಫುಲ್ ಖುಷಿ. ಸೊ ಇದು ದುಗ್ಲ ಅಂತ. ಸೊ ಇದನ್ನು ಎಲ್ಲರೂ ರಾತ್ರಿ ಹೊತ್ಕೊಂಡು ಬಂದು ಈ ದೇವಸ್ಥಾನದ ಹತ್ರ ಇಟ್ಟಿರ್ತಾರೆ. ಸೊ ಇದು ಕೂಡ ಅಲ್ಲೇ ಇರೋದು, ತೇರು ಬೀದಿಯಲ್ಲೇ ಕೆಂಚಮ್ಮ ತಾಯಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ನಮಸ್ಕಾರ ಮಾಡಿಕೊಂಡು ನಾವು ವಾಪಸ್ ಆಗ್ತಾಯಿದ್ವಿ. ನನ್ನ ನಾದಿನಿ ಅಂತೂ ಫುಲ್ ಮುಖ ಎಲ್ಲ ಕವರ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಬಿಸಿಲು ಅಂತ.
ಕಾಣೋದೇ ಇಲ್ಲ, ಟ್ಯಾನ್ ಆಗ್ತಾರೆ ಅಂತ ಕಾಣಲ್ಲ.
ಸೊ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ದೇವ್ರ ನಮಸ್ಕಾರ ಮಾಡಿಕೊಂಡು ಮನೆಗೆ ಬಂದ್ವಿ. ಇವರು ನಮ್ಮ ಅತ್ತೆ ತಮ್ಮನ ಹೆಂಡತಿ. ಸೊ ಅವರು ಕರ್ಗಡ್ಬಿಗೆ ಎಲ್ಲ ಎಲೆನೆಲ್ಲ ಲಟ್ಟಿಸ್ತಾ ಇದ್ದಾರೆ.
ಅದೇ ಎಷ್ಟು ಹತ್ರ ಆಯ್ತು ಮನೆ ಹತ್ರ ಅಲ್ವಾ?
ಹಾ, ದಪ್ಪ ದಪ್ಪ ಇತ್ತು.
ನೀನು ಆಟ ನೋಡಿ ಬಂದೆ, ಉರಿತಾ ಇತ್ತಾ?
ಹ್ಮ್ ರೆಡಿ ಮಾಡ್ತಾ ಇದ್ರು. ನಾನು ರಾತ್ರಿ ಎಲ್ಲ ನೋಡ್ಕೊಂಡ್ ಬಂದ್ವಿ.
ಅದು ಹೆಂಗೆ ಕುಣಿಯೋದಪ್ಪ ಹಂಗಾಗ್ತಿ?
ಅನ್ನ ಹೆಂಗೆ ಕುಡಿತಪ್ಪ.
ಸೊ ಇದೇ ಥರ ಮಾತಾಡಿಕೊಂಡು ನಾವು ಕರ್ಗಡ್ಬನ್ನ ಮಾಡ್ತಾಯಿದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ like, share, comment and Instagram account ಕೂಡ ಫಾಲೋ ಮಾಡಿ.